ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಸೂರ್ಯಕಾಂತ್ ಚಂದ್ರಕಾಂತ್ಗೆ ಭಾರಿ ಅವಮಾನ. ಗಿರಿಜಾ ಪಂಚ್ಗೆ ಪಂಚರಾದ ಸೂರ್ಯಕಾಂತ್ ಚಂದ್ರಕಾಂತ್ ಪೊಲೀಸ್ ಅವರ ಎಂಟ್ರಿ ಜೊತೆಗೆ ಇಲ್ಲಿ ಅವರು ಜೈಲಿಗೆ ಹೋಗ್ಬೇಕಾಯ್ತಾ? ಇದರ ನಡುವೆ ಪ್ರಿಯಾ ಕತೆ ಏನಾಯ್ತು? ಪ್ರಿಯಾ ಕುತ್ತಿಗೆಗೆ ತಾಳಿ ಕಟ್ಟಿದ್ರ ಮಾಧವ? ಎಲ್ಲವನ್ನೇ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಚಂದ್ರಕಾಂತ್ ಮತ್ತೆ ಸೂರ್ಯಕಾಂತ್ ಮದುವೆ ಮನೆಗೆ ಬಂದದ ಎಲ್ಲರೂ ಕೂಡ ಮಾಧವನ ಹುಡುಕ್ತಿದ್ರೆ, ನಿಮ್ಮ ಮಗ ಬರುವುದಿಲ್ಲ, ಯಾಕಂದ್ರೆ ಅವನ ಪ್ರೀತಿಯನ್ನ ಅರಸಿ ಹೋಗದಾನ, ನಿಮ್ಮ ಮಗ ಮದ್ವೆ ಮನೆಯಿಂದ ಆಲ್ರೆಡಿ ಓಡ್ ಹೋಗಿದ್ದಾಯ್ತು ಅಂತ ಹೇಳ್ತಾರೆ. ನಿಜಕ್ಕೂ ನಂದ ಅವರು ಆಘಾತಗೊಂಡ್ರೆ ಅವರ ಮಕ್ಕಳು ವಲ್ಲಭ, ಕೇಶವ ಎಲ್ಲರೂ ಕೂಡ ಸೂರ್ಯಕಾಂತ್ ಚಂದ್ರಕಾಂತ್ ಕುತ್ತಿಗೆ ಪಟ್ಟಿಯನ್ನ ಹಿಡಿದು ಹೊಡೆಯೋಕೆ ಮುಂದಾಗ್ತಾರೆ. ಆದ್ರೆ ಎಲ್ಲರೂ ಕೂಡ ಬಿಡಿಸದೆ, ನಾವು ನಿಜಾನೇ ಹೇಳ್ತಿದೀವಿ, ಒಪ್ಪೋಕಾಗ್ಲಿಲ್ಲ ಅಂದ್ರೆ ನಾವೇನ್ ಮಾಡೋದು, ಸಾಕ್ಷಿ ತೋರಿಸ್ತೀನಿ ಅಂತ ಹೇಳಿ ಸೂರ್ಯಕಾಂತ್ ಚಂದ್ರಕಾಂತ್ ವಿಡಿಯೋವನ್ನ ತೋರಿಸ್ತಾರೆ. ಆ ಒಂದು ವಿಡಿಯೋದಲ್ಲಿ ಸುಕನ್ಯಾ ಮಾಧವನ ಅಪ್ಕೊಂಡಿರ್ತಕ್ಕಂಥದ್ದು, ಚೌಟ್ರಿಗೆ ಬಂದಿರತಕ್ಕಂಥದ್ದು ಎಲ್ಲವೂ ಕೂಡ ಇರತ್ತ. ಆದ್ರೆ ನಂದ ಅವರು ವಿಡಿಯೋನ ನಂಬ್ತಾ ಇಲ್ಲ, ಫೇಕ್ ಅಂತ ಹೇಳ್ತಿದ್ದಾರೆ. ಕೇಶವ ವಲ್ಲಭ ಕೂಡ ಅದನ್ನ ಫೇಕ್ ಅಂತಾನೆ ಹೇಳ್ತಿದ್ದಾರೆ. ಆದ್ರೆ ಸೂರ್ಯಕಾಂತ್ ಚಂದ್ರಕಾಂತ್ ಇದು ನಿಜಾನೇ, ನೀವು ನಂಬಲಿಲ್ಲ ಅಂದ್ರೆ ಏನ್ ಮಾಡೋಕ್ಕಾಗತ್ತೆ? ಪಾಪ ಹುಚ್ಚು ಬಿಡದೆ ಮದುವೆ ಆಗಲ್ಲ, ಮದುವೆ ಆಗದೆ ಹುಚ್ಚು ಬಿಡಲ್ಲ ಅಂತಾರಲ್ಲ, ಆ ರೀತಿಯಾಗಿ ನಿನಗೂ ಕೂಡ ಮಗನ್ ಮದುವೆ ಮಾಡದೆ ಹುಚ್ಚು ಬಿಡಲ್ಲ ಬಿಡು ನಂದ ಅಂತ ಹೇಳಿ ಹೇಳ್ತಿದ್ದಾರೆ. ದಯವಿಟ್ಟು ಈ ರೀತಿಯೆಲ್ಲ ಮಾತಾಡಬೇಡಿ, ನನ್ನ ಮಗ ಬಂದೇ ಬರ್ತಾನೆ ಅಂತ ಗಿರೀಶ್ ಅವರು ಹೇಳ್ತಿದ್ದಾರೆ. ಅಣ್ಣ ತಮ್ಮದಿರು, ತಂಗಿ ಎಲ್ಲರೂ ಕೂಡ, ಮೀನಾ ಎಲ್ಲರೂ ಕೂಡ ಅದನ್ನೇ ಹೇಳ್ತಾ ಇದ್ರು. ಸೂರ್ಯಕಾಂತ್ ಚಂದ್ರಕಾಂತ್ ಮಾತ್ರ ಖಂಡಿತ ನಿಮ್ಮ ಮಗ ಬರುವುದಿಲ್ಲ ಅಂತ ಹೇಳ್ತಾರೆ. ನೀವು ಯಾಕೆ ಇಲ್ಲಿಗೆ ಬಂದಿದ್ರ? ಈ ರೀತಿಯಾಗಿ ಮಾತಾಡೋಕೆ ಅಲ್ವಾ ನೀವು ಬಂದಿದ್ದು? ಮೊದಲು ಇಲ್ಲಿಂದ ಹೋಗ್ತಾರೆ ಅಂತ ನಂದ ಅವರು ಹೇಳ್ತಾರೆ. ಅಯ್ಯೋ ನಂದ, ನೀನು ಮಾತ್ರ ನಮ್ಮ ಅಣ್ಣಂಗೆ ಹುಷಾರಿಲ್ಬೇಕು. ಅವತ್ತು ಅಮ್ಮ ಮದುವೆ ಆದಾಗ ನಮ್ಮ ಅಣ್ಣ ಸಾಯೋಕೆ ಹೋಗಿದ್ದ ಅಂತ ಸಮಯದಲ್ಲಿ ನೀನು ಬಂದು ನಮ್ಮ ಅಣ್ಣನ ಕಾಪಾಡ್ದೆ. ಅದೇ ಕಾರಣಕ್ಕೆ ಯಾವಾಗ ನಿನ್ನ ಮಗ ಚೌಟ್ರಿಯಿಂದ ಹೋದ ಅನ್ನೋ ವಿಷಯ ಗೊತ್ತಾಯ್ತು, ನೀನು ಕೂಡ ಆಘಾತ ಆಗಬಹುದು ಅನ್ನೋ ಕಾರಣಕ್ಕೆ ನಿನ್ನ ಮೇಲಿರೋ ಕಾಳಜಿಯಿಂದಾನೇ ನಾವಿಲ್ಲಿಗೆ ಬಂದಿರೋದು ಅಂತೆಲ್ಲ ಮಾತನಾಡ್ತಿದ್ದಾರೆ. ಪಾಪ ನಿನ್ನ ಮಗ ಬರೋದಿಲ್ಲ ಬಿಡು ಅಂತ ಹೇಳ್ತಿದ್ದಾಗ ಈ ಕಡೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಇದ್ದಂತಹ ನಂದ ಮತ್ತು ಗಿರೀಶ ಅವರಿಗೆ ಆಪದ್ ಬಾಂಧವನಾಗಿ ಬಂದದ್ದು ಅವರದೇ ಮಗ ಮಾಧವ. ಮಾಧವ ಅಲ್ಲಿಗೆ ಬಂದಿದೆ, ಏನ್ರಿ ಮಾತಾಡ್ತಿದ್ರ ನೀವು ಅಂದ ತಕ್ಷಣ ಚಂದ್ರಕಾಂತ್ ಸೂರ್ಯಕಾಂತ್ ಶಾಕ್ ಆಗ್ತಾರ. ಕೇವಲ ಮಾಧವ ಬಂದ ಅನ್ಕೊಂಡಿದ್ದೆ ಎಲ್ಲರೂ ಖುಷಿ ಪಡ್ತಾರೆ. ಬಟ್ ಮಾಧವನ ಜೊತೆ ಸುಕನ್ಯಾ ಕೂಡ ಅಲ್ಲಿಗೆ ಬರ್ತಾಳೆ. ಸುಕನ್ಯಾನ ನೋಡಿದ್ದೆ ಗಿರೀಶ ನಂದ ಶಾಕ್ ಆಗ್ತಿದ್ದಾರೆ. ಈ ಕಡೆ ಚಂದ್ರಕಾಂತ್ ಸೂರ್ಯಕಾಂತ್, ಹೂ ಪರವಾಗಿಲ್ವಲ್ಲ ಮಾಧವ, ನಿನ್ನ ತಮ್ಮಂದಿರಾದ್ರೂ ಮದುವೆ ಆಗಿ ಬಂದ್ರು, ಆದ್ರೆ ನೀನು ಹುಡುಗಿನೇ ಕರ್ಕೊಂಡು ಬಂದು ಇಲ್ಲೇ ಮದುವೆ ಆಗೋಗಿ ಬಂದ್ಬಿಟ್ಯಾ? ಯಾಕೆ ನಿಮ್ಮಪ್ಪ ಮಾಡಿರೋ ಖರ್ಚು ವೇಸ್ಟ್ ಆಗ್ಬಿಡುತ್ತೆ ಅಂತಾನ? ಒಳ್ಳೆ ಕೆಲಸನೇ ಮಾಡಿದ್ಯಾ ಮಾಡು. ನಿಜಕ್ಕೂ ನೀನು ಅಪ್ಪನ ಮಗ ಅಂತ ಅನ್ಕೊಂಡಿದ್ದೆ, ತುಂಬಾ ಹೆದರ್ತೀಯಾ ಅಂತ ಅನ್ಕೊಂಡಿದ್ದೆ, ಆದ್ರೆ ಪರವಾಗಿಲ್ವಲ್ಲ, ನೀನು ತುಂಬಾನೇ ಧೈರ್ಯವಂತ, ನಿನ್ನ ತಮ್ಮನ್ಗಿಂತ ಒಂದ್ ಕೈ ಹೆಚ್ಚು ನೀನು ಇಲ್ಲಿಗೆ ಬಂದ್ಬಿಟ್ಟಿದ್ಯಾ ಮದುವೆ ಆಗೋದಕ್ಕೆ ಅಂತೆಲ್ಲ ಮಾತನಾಡ್ತಿದ್ದಾರೆ. ಈ ಕಡೆ ಯಾರು ಇದು ಇವ್ರು ಏನೇನೋ ಹೇಳ್ತಾ ಇದ್ರು, ನಮ್ಮ ಮಗ ಅಂತವನಲ್ಲ ಅಂತ ಹೇಳಿದ್ರೆ ನೀನು ಯಾವುದೋ ಹುಡುಗಿ ಜೊತೆ ಬಂದಿದ್ಯಲ್ಲೋ, ಯಾರು ಆ ಹುಡುಗಿ, ನಿಜವಾಗ್ಲೂ ನೀನು ಅವಳನ್ನ ಪ್ರೀತಿ ಮಾಡಿಲ್ಲ ಅಂತ ಹೇಳು ಮಗ್ನ ಅಂತ ಹೇಳಿ ಅಪ್ಪ ಅಮ್ಮ ಕೇಳ್ಕೊತಿದ್ದಾರೆ. ಇದಕ್ಕೆ ಇಲ್ಲಿ ಮಾಧವ, ಹೌದು ಅಪ್ಪ, ನಿಜವಾಗ್ಲೂ ನಾನು ಕಾಲೇಜಲ್ಲಿ ಇವಳನ್ನ ಪ್ರೀತಿ ಮಾಡಿದ್ದು ನಿಜ, ಮನ್ಸಾರೆ ಇಷ್ಟಪಟ್ಟಿದ್ದೆ. ಆದರೆ ಇವರ ಮನೆಯಲ್ಲಿ ಇವಳ ಮದುವೆಯನ್ನು ಗೊತ್ತು ಮಾಡಿದ್ರು. ಆಗ ಇವಳು ಬಂದು ಓಡೋಗೋಣ ಅಂತ ಹೇಳಿದ್ಲು. ಆದರೆ ನಿಮ್ಗೆಲ್ರಿಗೂ ಕೂಡ ಮೋಸ ಮಾಡಿ ನಾನು ಓಡ್ ಹೋಗೋದಕ್ಕೆ ಇಷ್ಟಪಡಲಿಲ್ಲ. ಹಾಗಾಗಿ ಇವಳ ಮದುವೆ ಬೇರೆಯವ್ರ ಜೊತೆ ಆಯಿತು. ಆದರೆ ಒಂದು ದಿನ ನಾನು ಇವಳನ್ನು ಒಂದು ಜ್ಯುವೆಲರಿ ಶಾಪಲ್ಲಿ ನೋಡಿದೆ. ನಾನು ಪ್ರೀತಿ ಮಾಡಿರೋ ಹುಡುಗಿ ಕಷ್ಟದಲ್ಲಿರೋದನ್ನು ನೋಡೋಕ್ಕಾಗಲಿಲ್ಲ. ಹಾಗಾಗಿ ನಾನು ಅವಳಿಗೆ ಸಹಾಯ ಮಾಡಿದೆ. ಆದರೆ ಅದನ್ನೇ ಅವಳು ತಪ್ಪು ತಿಳ್ಕೊಂಡ್ಲು ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಚಂದ್ರಕಾಂತ್ ಮತ್ತು ಸೂರ್ಯಕಾಂತ್ ಇಬ್ಬರು ಕೂಡ ತುಂಬ ಚೆನ್ನಾಗಿ ಹೇಳ್ತಾ ಇದೆಯಾ, ಕೊನೆಗೂ ನಿನ್ನ ಮಗ ಪ್ರೀತಿ ಮಾಡಿದ ವಿಷಯ ಗೊತ್ತಾಗ್ತಿದೆ ಅಲ್ಲ ಅಂತ ಹೇಳ್ತಿದ್ದಾಗೆ ಸುಮ್ಮನಿರ್ರಿ, ಏನೇನೋ ಮಾತಾಡಬೇಡಿ ನೀವು. ಯಾಕೆ ನಿಮ್ಮ ಮಗ ಶ್ರೀಕಂಠ ಗೊತ್ತಿದೆ ನಾನು ಎಂಥವನು ಅಂತ, ಹೊಡೆದ್ರೆ ಹೇಗಿರುತ್ತೆ ಪಂಚು ಅಂತ ಹೋಗಿ ಕೇಳಿ ಬೇಕಿದ್ರೆ ನಿಮಗೂ ಕೂಡ ಬೇಕಾ ಅಂತ ಹೇಳಿ ರೆಬಲ್ ಆಗೇನೆ ಮಾಧವ ಮಾತನಾಡ್ತಾರೆ. ಅಪ್ಪ ದಯವಿಟ್ಟು ನನ್ನ ಮಾತನ್ನ ಕೇಳಿ ಅಂತ ಹೇಳ್ದೆ. ಈ ಕಡೆ ನಾನು ಮದುವೆ ಆಗೋ ದಿನ ಇವತ್ತು ನನಗೆ ಸುಕನ್ಯಾ ಕಾಲ್ ಮಾಡ್ತಾಳೆ. ಆ ಸಮಯದಲ್ಲಿ ನಾನು ಸತ್ತೋಗ್ತೀನಿ ಅಂತ ಹೇಳ್ತಾಳೆ. ಅದೇ ಕಾರಣಕ್ಕೆ ನನ್ನಿಂದಾಗಿ ಅವಳ ಜೀವ ಹೋಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಅವಳ ಮನೆಗೆ ಹೋದೆ ಅಂತ ಹೇಳಿ ಫ್ಲ್ಯಾಶ್ ಬ್ಯಾಕನ್ನು ಹೇಳ್ತಾರೆ. ಅವರ ಮನೆಗೆ ಹೋದ ನಂತರ ಏನಾಯಿತು ಅನ್ನೋದನ್ನು. ಇಲ್ಲಿ ಸುಕನ್ಯಾನ ಕಾಪಾಡೋದಕ್ಕೆ ಅಂತ ಮಾಧವ ಅವ್ರ ಮನೆಗೆ ಹೋಗ್ತಾನೆ, ಸುಕನ್ಯಾನ ಕಾಪಾಡ್ತಾರೆ. ನನ್ಗೆ ಗೊತ್ತಿತ್ತು ಮಾಧವ, ನೀನು ನನ್ನನ್ನು ಬದುಕಿಸ್ಕೊಳ್ಳೋಕೆ ಬಂದೇ ಬರ್ತೀಯ ಅಂತ. ನಂಗೆ ಸಾಯೋಕೆ ಇಷ್ಟ ಇಲ್ಲ, ನಾನು ನಿನ್ನ ಜೊತೆ ಬದುಕಬೇಕು, ಬಾಳ್ಬೇಕು ಅಂತ ಹೇಳ್ತಾಳೆ. ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೋ ಸುಕನ್ಯಾ ಅಂತ ಹೇಳಿ ಹೇಳಿದಾಗ, ಹಾಗಿದ್ರೆ ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ವಾ? ಇಲ್ಲ ಬಿಡು, ನಾನು ಸತ್ತು ಹೋಗ್ತೀನಿ ಅಂತ ಹೇಳಿದಾಗ, ನಿಜವಾಗ್ಲೂ ನಾನು ನಿನ್ನ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿ ಮಾಧವ ಆಕೆಯನ್ನ ಬದುಕಿಸ್ಕೋತಾರೆ. ತದನಂತರ ಕೊನೆಗೂ ಮಾಧವ, ನಾನು ನೀನು ಆರಾಮಾಗಿ ಇರೋಣ, ಖುಷಿಯಿಂದ ಜೀವನ ಮಾಡೋಣ ಅಂತ ಹೇಳಿದಾಗ, ನೋಡು ಸುಕನ್ಯಾ, ದಯವಿಟ್ಟು ಒಂದು ನಿಮಿಷ ನನ್ನ ಮಾತನ್ನ ತಾಳ್ಮೆಯಿಂದ ಕೇಳಿಸ್ಕೊ ಅಂತ ಹೇಳ್ತಾರೆ ಮಾಧವ. ನಂತರ ನಾನು ನಿನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿದ್ದು ನಿಜ, ನಾನಿಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ನಿನ್ನ ಮದುವೆ ಆದಮೇಲೆ ನೀನು ಬೇರೊಬ್ಬರ ಹೆಂಡತಿ ನೀನು. ನಾನು ಆ ರೀತಿ ಎಲ್ಲ ನಿನ್ನನ್ನು ತಪ್ಪರ್ಥದಲ್ಲಿ ನೋಡಲೇ ಇಲ್ಲ. ನಾನು ನಿಜಕ್ಕೂ ಅಪ್ಪ ಹೇಳಿದ್ರು ಅನ್ನೋ ಕಾರಣಕ್ಕೆ ಪ್ರಿಯಾಳನ್ನ ಮದುವೆ ಆಗೋಕೆ ಹೋಗಿದ್ದಲ್ಲ. ಅಪ್ಪ ನನ್ನನ್ನು ಫೋರ್ಸ್ ಮಾಡಲು ಕೂಡ ಇಲ್ಲ. ನಿಜಕ್ಕೂ ನಾನು ಪ್ರಿಯಾನ ಇಷ್ಟಪಟ್ಟೆ ಮದುವೆ ಆಗ್ತಿರೋದು. ಅವಳ ಮೇಲೆ ಇಷ್ಟದಿಂದಾನೇ ಅವಳಿಗೆ ಗೆಚ್ಚಿ ತಗೋಬೇಕು ಅಂತ ಜ್ಯುವೆಲರಿ ಶಾಪ್ಗೆ ಬಂದಾಗಲೇ ನಾನು ನಿನ್ನನ್ನು ನೋಡಿದ್ದು. ನಿನ್ನನ್ನು ನೋಡಿದಾಗಲೇ ನೀನು ಕಷ್ಟದಲ್ಲಿದೆಯಾ ಅಂತ ಗೊತ್ತಾಯಿತು. ನಾನು ಪ್ರೀತಿ ಮಾಡಿರೋ ಹುಡುಗಿ ಕಷ್ಟದಲ್ಲಿರೋದನ್ನು ನನ್ನಿಂದ ನೋಡೋಕ್ಕಾಗಲಿಲ್ಲ. ನಿಜಕ್ಕೂ ರೋಡಲ್ಲಿ ಯಾವುದೋ ಆಕ್ಸಿಡೆಂಟ್ ಆದರೆ ಅವರನ್ನು ಕಾಳಜಿ ಮಾಡಿ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಮನೆ ತನಕ ಸೇಫ್ ಆಗಿ ಬಿಡ್ತೇವೆ. ಅಂಥದ್ರಲ್ಲಿ ನಾನು ಇಷ್ಟಪಟ್ಟಿರೋ ಹುಡುಗಿ ಈ ರೀತಿ ಕಷ್ಟದಲ್ಲಿದ್ದಾಳೆ ಅಂದರೆ ಹೇಗೆ ತಾನೇ ನೋಡಿಕೊಂಡು ನಾನು ಸುಮ್ಮನಿರೋಕ್ಕಾಗತ್ತಾ? ಅದೇ ಕಾರಣದಿಂದಾನೇ ನಾನು ನಿನ್ನನ್ನು ಕಾಳಜಿ ಮಾಡಿದೆ ಹೊರತು ಅದರಲ್ಲಿ ನೀನು ಪ್ರೀತಿಯನ್ನು ಹುಡುಕಬೇಡ. ಹೌದು, ನಾನು ನಿನ್ನನ್ನು ಇಷ್ಟಪಡ್ತಿದ್ದೀನಿ ಅಂತ ಹೇಳಿದ್ದು ನಿಜ, ಆದರೆ ಅದು ಪ್ರೀತಿಯಾಗಲ್ಲ. ಖಂಡಿತ ನೀನು ಒಬ್ಳು ನನ್ನ ಸ್ನೇಹಿತೆಯಾಗಿ ನಾನು ನಿನ್ನ ಸ್ನೇಹಿತೆ ಥರ ನೋಡ್ತಾ ಇದ್ದೀನಿ. ಖಂಡಿತ ಇಷ್ಟು ದಿನ ನಿನಗೆ ನಾನು ಬೇಕಾಗಿದೆ, ಯಾಕಂದರೆ ಊರ್ಕೊಳ್ಬೇಕಾಗಿತ್ತು, ನೀನು ಕಷ್ಟದಲ್ಲಿದ್ದೆ. ಇವಾಗ ನನಗೆ ಹೇಗೆ ಬೇಕಾಗಿದೆ ಊರ್ಕೊಲು ಅದೇ ರೀತಿ. ಆದರೆ ಇವಾಗ ನೀನು ಸ್ಟೇಬಲ್ ಆಗಿದೆಯಾ, ನಿನ್ನ ಕಾಲ ಮೇಲೆ ನೀನು ನಿಲ್ಲೋ ತಾಕತ್ತದ, ಇನ್ನು ನಿನಗೆ ನನ್ನ ಅವಶ್ಯಕತೆ ಬೇಕಿಲ್ಲ. ನೀನು ಕೂಡ ಈ ಸ್ಟ್ಯಾಂಡ್ ಥರ ನನ್ನನ್ನು ಅಂತ ಅಂದ್ಕೊಂಡು ನನ್ನನ್ನು ಮರ್ತ್ಬಿಡು, ಎಲ್ಲ ನೆನಪುಗಳನ್ನ ಕೂಡ ಮರ್ತ್ಬಿಡು ಅಂತ ಹೇಳ್ತಿದ್ದಾರೆ. ಇನ್ನು ಮುಂದೆ ನಿನ್ನ ಕಣ್ಣೀರನ್ನು ನೀನೇ ಒರೆಸ್ಕೋಬಹುದು, ಕಷ್ಟ ಬಂದರೆ ನಿನ್ನ ನೀನೇ ಎದುರಿಸ್ಕೋಬಹುದು, ಹಾಗಂತ ನಿನಗೆ ಬೇರೆಯವ್ರ ಕಣ್ಣೀರು ಒರ್ಸೋಕಿಲ್ಲ ಅಂತ ಹೇಳಿ ಅನ್ಕೋಬೇಡ ಅಂತ ಹೇಳಿದೆ. ಅವರ ತಂದೆ ತಾಯಿಯನ್ನು ಕರೀತಾರೆ ಮಾಧವ. ಅವರ ತಂದೆ ತಾಯಿ ಬರ್ತಿದ್ದಾಗೇನೆ ಅಪ್ಪ ಅಮ್ಮನ ನೋಡಿ ಆಕೆ ಖುಷಿ ಪಡ್ತಾಳೆ. ಏನು ಮಗಳ, ಆ ದ್ರೋಹಿ ನಿನಗೆ ಮೋಸ ಮಾಡಿದ್ಮೇಲೆ ನೀನು ನಮ್ಮ ಹತ್ರ ಬರಬೇಕಿತ್ತಲ್ವ, ನಮಗೆ ಕಷ್ಟ ಆಗುತ್ತೆ ಅಂತ ನೀನು ಈ ರೀತಿ ಇದ್ಬಿಟ್ರೆ ಹೇಗೆ? ಈ ಹುಡುಗ ಬಂದು ಎಲ್ಲ ವಿಷಯನೂ ಹೇಳ್ದ. ಇನ್ನು ಮುಂದೆ ನೀನು ಕಷ್ಟ ಪಡಬೇಕಾಗಿಲ್ಲ ಮಗಳೇ, ನಾವು ನಿನ್ನ ಜೊತೆ ಇದ್ದೀವಿ ಅಂತ ಹೇಳ್ತಾರೆ. ಈ ಕಡೆ ದಯವಿಟ್ಟು ಕ್ಷಮಿಸ್ಬಿಡು ಮಾಧವ, ನಿನ್ನ ಮೇಲಿರೋ ಹುಚ್ಚು ಪ್ರೀತಿಯಿಂದ ಈ ರೀತಿ ಎಲ್ಲ ನಡ್ಕೊಂಬಿಟ್ಟ. ನಿಜಕ್ಕೂ ಆ ಸೂರ್ಯಕಾಂತ್ ಚಂದ್ರಕಾಂತ್ ಬಂದು ಇನ್ನೂ ನೀನು ನನ್ನ ಮೇಲೆ ಪ್ರೀತಿ ಇಟ್ಕೊಂಡಿದ್ಯಾ, ಅಪ್ಪನ ಒಂದು ಒತ್ತಾಯಕ್ಕೆ ಮದುವೆ ಆಗ್ತಿದ್ಯಾ ಅಂತ ಹೇಳಿದ್ರು, ಅದಕ್ಕೆ ಈ ರೀತಿಯಾಗಿ ಮಾಡಿಬಿಟ್ಟೆ ಅಂತ ಹೇಳಿದಾಗ ಚಂದ್ರಕಾಂತ್ ಸೂರ್ಯಕಾಂತ್ ಬಂಡವಾಳ ಅಲ್ಲಿ ಮಾಧವಂಗೆ ಗೊತ್ತಾಗತ್ತೆ. ತದನಂತರ ಇಲ್ಲಿ ಎಲ್ಲರೂ ಕೂಡ ನೀವು ಈ ರೀತಿ ಮಾಡಿದ್ರ, ಇಷ್ಟೊತ್ತು ಏನೋ ಹೇಳ್ತಿದ್ರೆ ನಮ್ಮನೆ ಮಗಳು ಮದುವೆನ ನಿಲ್ಸಿದ್ದು ಅದು ಇದು ಅಂತ, ಈಗ ಇನ್ನೊಬ್ರು ಮಗಳು ಮದುವೆಯನ್ನ ನಿಲ್ಸೋಕ್ ಬಂದಿದ್ದು ನೀವು ಎಷ್ಟು ಸರಿ ಅಂತ ಹೇಳಿ ಮೀನಾ ಎಲ್ಲರೂ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಅಮ್ಮು ಅಂತೂ ದಯವಿಟ್ಟು ಅಪ್ಪ ನಿಮ್ಮ ಬಗ್ಗೆ ನಂಗೆ ಅಸಹ್ಯ ಆಗ್ತದ, ನಿಮ್ಮ ಮಗಳು ಹಾಗೆ ಅಲ್ವಾ, ಆ ಹುಡುಗಿ ಕೂಡ ಆ ಹುಡುಗಿ ಜೀವನನ ಹಾಳು ಮಾಡಿ ಇನ್ನೊಂದು ಹೆಣ್ಮಗಳು ಬದುಕನ್ನ ಕೂಡ ಹಾಳು ಮಾಡೋಕೆ ಹೋಗಿದ್ರಲ್ಲ, ನಿಜವಾಗ್ಲೂ ನಿಮ್ಮ ಬಗ್ಗೆ ನಂಗೆ ಅಸಹ್ಯ ಆಗ್ತದೆ, ದಯವಿಟ್ಟು ಇಲ್ಲಿಂದ ಹೊರಟೋಗಿ ಅಂತ ಕಾಲಿಟ್ಕೊಂಡು ಕೇಳ್ಕೊತಾರೆ. ಈ ಕಡೆ ಗಿರಿಜವ್ರು ಕೂಡ ಬಂದಿದೆ, ಇಷ್ಟು ದಿನ ನನ್ನ ಅಣ್ಣಂದಿರು ಏನೇ ಮಾಡಿದ್ರು ನನ್ನ ಅಣ್ಣಂದಿರನ್ನ ಪ್ರೀತಿ ಇತ್ತು, ಎಷ್ಟೋ ಬಾರಿ ನನ್ನ ಗಂಡ ಮಕ್ಳಿಗೆ ಅವಮಾನ ಮಾಡಿದ್ರಿ, ಆದರೆ ಇವತ್ತು ನನ್ನ ಮಗನ ಮದುವೆನೇ ನಿಲ್ಸೋಕೆ ಬಂದ್ರಿ, ದಯವಿಟ್ಟು ಇಲ್ಲಿಂದ ಹೊರಟು ಬಿಡಿ ಅಂತ ಹೇಳಿ ಸೂರ್ಯಕಾಂತ್ ಚಂದ್ರಕಾಂತ್ರನ್ನ ಅಲ್ಲಿಂದ ಕಳಿಸ್ತಾರೆ. ನಂತರ ಮಾಧವ ಅಪ್ಪನ ಹತ್ರ ಬಂದಿದ್ದೆ, ಅಪ್ಪ ದಯವಿಟ್ಟು ನಾನು ತಪ್ಪು ಮಾಡಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ ಅಪ್ಪ ಅಂದಾಗ, ಇಲ್ಲ ಮಗನೇ, ನಿನ್ನಂಥ ಮಗನ್ನ ಪಡೆಯೋದಕ್ಕೆ ನಾನೇ ಧನ್ಯ ಅಂತ ಹೇಳ್ತಾರೆ. ಬಾಮ್ಮ ಇಲ್ಲಿ ಅಂತ ಪ್ರಿಯಾನ ಕರೆದು ಈಕೆ ಸೀತೆ ಥರ, ಇವಳನ್ನ ನೀನು ಚೆನ್ನಾಗಿ ನೋಡ್ಕೋಬೇಕು ಅಂತಾರೆ. ಮುಹೂರ್ತಕ್ಕೆ ಸಮಯ ಆಗ್ತದೆ ಅಂತ ಹೇಳಿದ್ದೆ. ಮಾಧವ ಮತ್ತೆ ಪ್ರಿಯಾ ಇಬ್ಬರನ್ನ ಕೂಡ ಹಸೆಮಣೆ ಮೇಲೆ ಕೂರಿಸ್ತಾರೆ. ಜೊತೆಗೆ ಎಲ್ಲ ಶಾಸ್ತ್ರಗಳು ಕೂಡ ನಡೆಯುತ್ತೆ. ಕೊನೆಗೂ ಕೂಡ ಇಲ್ಲಿ ಪ್ರಿಯಾಗೆ ತಾಳಿ ಕಟ್ಟೆ ಬಿಡ್ತಾರೆ ಮಾಧವ. ಕೊನೆಗೂ ಪ್ರಿಯಾ ಮತ್ತೆ ಮಾಧವನ ಮದುವೆ ಆಗಿದೆ. ಈ ಕಡೆ ಮಾಧವ ಪ್ರಿಯಾನ ಕರ್ಕೊಂಡು ಮನೆಗೆ ಬರ್ತಿದ್ದಾರೆ. ಹಾಗಿದ್ರೆ ಏನಾಯ್ತು, ಏನಾಗತ್ತೆ ಮುಂದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿಬೇಡಿ.